ಮಕ್ಕಳಿಗಾಗಿ ಕುಡಿಯುವ ನೀರಿನ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮೊದಲಿಗೆ ನಮ್ಮ ಸೀನಿಯರ್ ಜೆ ಸಿ ವಾಣಿ ಇದೆ. ಆ ವಾಣಿಯನ್ನು ನಮ್ಮ ಮಲ್ಪೆ ಒಂದು ಘಟಕದ ಅಧ್ಯಕ್ಷರಾದಂಥ ಅಧ್ಯಕ್ಷರು ಜೆ ಸಿ ವಾಣಿಯನ್ನು ಎರಡು ನುಡಿ
ವಯಸ್ಸು ಎಂಬುದು ಕೇವಲ ಶೂನ್ಯ ಅಂಕೆ, ದಾಖಲೆಗಾಗಿ ಒಂದು ಸಂಖ್ಯೆ. ವ್ಯಕ್ತಿಯು ತನ್ನ ಅನುಭವಗಳಿಂದ ನಿವೃತ್ತಿ ಹೊಂದಲು ಸಾಧ್ಯವಿಲ್ಲ. ಅವರು ಅದನ್ನು ಜವಾಬ್ದಾರಿಯುತವಾಗಿ ಮತ್ತು ಸಕ್ರಿಯವಾಗಿ ಬಳಸಬೇಕು ಮತ್ತು ಅವನು ಪರಿಪೂರ್ಣ ಪೌರತ್ವದ ಉತ್ಕೃಷ್ಟ ಮಾದರಿ ಆಗಿರಬೇಕೆಂದು ನಾವು ನಂಬುತ್ತೇವೆ. ಧನ್ಯವಾದ.
ನಮ್ಮ ಜೆ ಸಿ ವತಿಯಿಂದ ಕುಡಿಯೋ ನೀರಿನ ವ್ಯವಸ್ಥೆಗಾಗಿ ಒಂದು ವಾಟರ್ ಫಿಲ್ಟರ್ ನೀಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ national N V P national ಉಪ ಉಪಾಧ್ಯಕ್ಷರಾದಂಥ ಪುಷ್ಪ ಶೆಟ್ಟಿಯವರು ಆಗಮಿಸಿದ್ದಾರೆ. ಅವರಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ
ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಶಿವಮೊಗ್ಗ ಭರವಸೆಯ ಅಧ್ಯಕ್ಷರಾದಂತಹ ಸೀನಿಯರ್ ಲಕ್ಷ್ಮೀಕಾಂತ್ರವರೇ ಹಾಗೂ ತಾಯಿಮನೆ ಸಂಸ್ಥೆಯ ಸ್ಥಾಪಕರಾದಂತಹ ಸುಧಾಕರ ಸುಧಾ ಸುದರ್ಶನ್ ಅವರೇ ಹಾಗೂ ನಮ್ಮ ಸೀನಿಯರ್ ಚೇಂಬರ್ನ ಟ್ರೆಸರರ್ ಆಗಿರುವಂತಹ ಚನ್ವೀರ್ ಗಮನಗಟ್ಟಿಯವರು ಹಾಗೂ ಸದಸ್ಯರಾಗಿರುವಂತಹ ಧರಣಿ ಧರಣೇಂದ್ರ ಕುಮಾರ್ ಅವರು, ನಿಮ್ಗೆಲ್ಲರಿಗೂ ಗೊತ್ತಿದೆ. ಧರಣಿ ಅವ್ರು ಎಷ್ಟು ಸಲ ಬ್ಲಡ್ ಕೊಟ್ಟಿದ್ದಾರೆ ಗೊತ್ತಿದೆಯಾ? ಬ್ಲಡ್ ಡೊನೇಷನ್ ಅಂದ್ರೆ ಗೊತ್ತಿದೆಯಾ? ರಕ್ತವನ್ನು ದಾನ ಮಾಡೋದು. ಸರ್, ಎಷ್ಟು ಸಲ ಅಂದ್ರೆ ನೂರ ಹದಿನಾಲ್ಕು ಬಾರಿ ಕೊಟ್ಟಿದ್ದಾರೆ.
ನೂರ ಹದಿನಾಲ್ಕು ಹದಿನಾಲ್ಕು.
ಒಂದು ಸ- ಒಂದು ಸಲ ರಕ್ತ ಕೊಡ್ಬೇಕಂದ್ರೆ ಮೂರು ತಿಂಗಳಿಗೊಮ್ಮೆ ಬಾರಿ ಕೊಡೋದು. ಅವರು ನೂರ ಹದಿನಾಲ್ಕು ಬಾರಿ ಆ, ರಕ್ತವನ್ನು ಕೊಟ್ಟಿದ್ದಾರೆ. ಯಾರಿಗೆ? ಸಾವಿರಾರು ಜನರ ಒಂದು ಜೀವವನ್ನು ಉಳಿಸಲಿಕ್ಕಾಗಿ ಇಂತಹ ಒಂದು ಮಹತ್ ಕಾರ್ಯದಲ್ಲಿ ನಮ್ಮ ಧರಣೇಂದ್ರ ಕುಮಾರ್ ಅವರು ಬಹಳ ಶಿವಮೊಗ್ಗದಲ್ಲಿ ಒಂದು ಪ್ರಖ್ಯಾತರಾಗಿದ್ದಾರೆ. ಹಾಗೆಯೇ ನಮ್ಮ ಈ ಒಂದು ಸೀನಿಯರ್ ಚೇಂಬರಿಗೆ ಹಲವಾರು ಕಾರ್ಯಕ್ರಮಗಳಿದ್ವೆ. ಅದರಲ್ಲಿ ಮುಖ್ಯವಾಗಿ ನಾವು ಜಲಧಾರ. ಜಲಧಾರ ಅಂದ್ರೆ ನಾವು ನೀರಿನ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಶಾಲೆಗಳು, ಕಾಲೇಜುಗಳು, ಆಮೇಲೆ ಹಾಸ್ಪಿಟಲ್ಗಳಲ್ಲಿ, ಹಾಗೆಯೇ ಇಂತಹ ಸ್ಥಳಗಳಲ್ಲಿ ಕೆಲವರಿಗೆ ಮಕ್ಕಳಿಗೋಸ್ಕರ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ನಾವು ಎಲ್ಲಿ ಬೇಕಾದ್ರೆ ಅಲ್ಲಿ ಕೊಡ್ಬೋದು. ಅದೊಂದು ದೊಡ್ಡ ಮಹತ್ ಕಾರ್ಯ. ಆ ಕಾರ್ಯವನ್ನು ಇವತ್ತು ನಮ್ಮ ಅದನ್ನು ಕೊಡ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಲ್ಪ ಜೋರಾಗಿ ಕ್ಲಾಪ್ ಹೊಡೀರಿ ನೋಡೋಣ ಒಂದ್ಸಲ. ಹಾಗೆ ನಾಳೆ ನಮ್ದು ಕೇರಳದಲ್ಲಿ ಎನ್ ಜಿ ಬಿ ಇದೆ, ನ್ಯಾಷನಲ್ ಗವರ್ನಿಂಗ್.
ಮೇಡಮ್ ಅವರು ಏನ್ ಕಾರ್ಯಕ್ರಮ ಮಾಡ್ತೀವಿ ಹೋದೆಲ್ಲ ಹೆಚ್ಚು ಕಡಿಮೆ ನಾನು ಈ ಸೋಷಿಯಲ್ ಫೀಲ್ಡ್ ಬರೋಕ್ಕಿಂತ ನೋಡಿದಾಗಿಂದನೂ ಅವ್ರನ್ನ ನೋಡ್ಕೊಂಡು ಬಂದವರು. ಒಂದಿನ ಸುಮ್ಮನೆ ಕೂತವರಲ್ಲ. ಅದ್ರ ಜೊತೆಗೆ ಇವರು ಲಕ್ಷ್ಮೀಕಾಂತ್ ಸರ್ ಅವ್ರ ಬಗ್ಗೆನೇ ಹೇಳಂಗಿಲ್ಲ, ಯಾಕಂದ್ರೆ ನಮ್ಮ ತಾಯಿ ಮನೆ ಜೊತೆಗೆ ಒಳ್ಳೆ ಒಡನಾಟ ಇರ್ತಿದ್ದವರು. ಆಮೇಲೆ ನಮಗೊಂಥರ ಬ್ಲಡ್ ಡೊನೇಷನ್ ಮಾಡಕ್ಕೆ ಸ್ಫೂರ್ತಿ ಕೊಟ್ಟರು ನಮ್ಮ ಡಾಕ್ಟರ್. ಅದು ಡಾಕ್ಟರ್ ಡಾಕ್ಟರ್ ಅಂದ್ರೆ ಕರೆಯೋದು ಅವ್ರಿಗೆ ಆಲ್ಮೋಸ್ಟ್ ಆಗಿ. ಅವ್ರು ಹೇಳ್ತಾರೆ, ನಾವು ಡಾಕ್ಟರ್ ಅಲ್ಲ ಅಂದ್ರೆ ನಾವು ಡಾಕ್ಟರ್ ಅಂತ ಕರೆಯೋದು ಅವ್ರಿಗೆ. ಯಾಕಂದ್ರೆ ಇನ್ನೊಬ್ಬರು ಉಳಿಸೋದು ಮುಖ್ಯ ಅಂತಲ್ಲ, ಯಾಕಂದ್ರೆ ರಕ್ತ ಕೊಟ್ಟು ಇನ್ನೊಂದು ಜನ ಜೀವ ಉಳಿಸ್ತಲ್ಲ, ಅವರು ಡಾಕ್ಟರ್ಸ್ ನಾವು. ಅದಕ್ಕೋಸ್ಕರ ಡಾಕ್ಟರ್ ಅಂತಲೇ ಕರೆಯೋದು ನಾವು. ಹಂಗಾಗಿ ಅದ್ರ ಜೊತೆಗೆ ಅವರು ಸಹ ನಮ್ಮ ಸುಮಾರು ಜನ ಒಳ್ಳೆ ರೀತಿ ಸಂಘಟನೆ ಮಾಡ್ಬಿಟ್ಟು ನಾವು ಸುಮಾರು ಕಡೆಯಿಂದ ನೋಡ್ತಾ ಇದ್ದೀವಿ. ಅವರು ಸಹ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ತಾಯಿ ಮನೆ ಬಂದ್ಬಿಟ್ಟು ಒಂದು ಇದನ್ನು ಸಹ ಮಕ್ಕಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಕೊಟ್ಟಂತ ಸ್ಮಿತಾ ಮೇಡಮ್ ಸಹ ಈ ಟೈಮಲ್ಲಿ ಇದು ಮಾಡ್ತಾ ಇದ್ದೀವಿ. ಎಲ್ಲ ಬಂದು ಖುಷಿ ಇದೆ. ನಮ್ಮ ತಾಯಿ ಮನೆ ಪ್ರಾರಂಭ ಆಯ್ತು ಎರಡ್ ಸಾವಿರದ ಒಂಬತ್ತರಲ್ಲಿ. ಎರಡ್ ಸಾವಿರದ ಒಂಬತ್ತರಲ್ಲಿ ನಂಗೆ ಸ್ಟೇಡಿಯಂ ಅಲ್ಲಿ ಒಂದು ಹುಡುಗ ಸಿಗ್ತಾನೆ, ನಮ್ಗೆ ಯಾರಿಗೂ ಇರೋದಿಲ್ಲ. ಅವ್ನು ಸಿಕ್ಕಿದಾಗ ನಾನು ಸೈನಿಕ ಲೆಕ್ಚರ್ ಆಗಿ ವರ್ಕ್ ಮಾಡ್ತಾ ಇದ್ದಾಗ ಬಾ ನಿಮ್ಗೆ ಒಬ್ರಿಗೆ ಎಜುಕೇಶನ್ ಕೊಡ್ತೀನಿ ಅಂತ ಕರ್ಕೊಂಡ್ ಬಂದೆ. ಎಜುಕೇಶನ್ ಕೊಡ್ತಾ ಒಂದು ಮಗುವಿಂದ ಸ್ಟಾರ್ಟ್ ಆಗಿ ಇವತ್ತು ಹೆಚ್ಚು ಕಡಿಮೆ ಮುನ್ನೂರ ತೊಂಬತ್ತು ಮಕ್ಕಳಿಗೆ ಎಜುಕೇಶನ್ ಕೊಡ್ಕೊಂಡು ಬರ್ತಾ ಇದ್ದೀವಿ. ಸತತ ಹದಿನೈದು ವರ್ಷದಿಂದ ತಾಯಿ ಮನೆ ಅಂತ ಸಂಸ್ಥೆ ಎಲ್ಲೂ ಸಹ ನಾವು ತಾಯಿ ಮನೆಗೆ ಅನಾಥಾಶ್ರಮ ಆ ಥರ ಏನೋ ಆ ಥರ ಪದಗಳು ಬಳಕೆ ಮಾಡಿಲ್ಲ. ನಾವೆಲ್ಲರೂ ತಾಯಿ ಮನೆ ಅನ್ನೋದು ಮನೆ ಇದ್ದಂಗೆ, ಆ ಪದ ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ತಾಯಿ ಮನೆ ಅಂತ ಹೆಸರು ಸ್ಟಾರ್ಟ್ ಮಾಡಿ ಮಕ್ಕಳಿಗೆ ಒಂದು ಮೌಲ ಫಾರ್ಮಲ್ ಮತ್ತು ನಾನ್ ಫಾರ್ಮಲ್ ಎಜುಕೇಶನ್ ಇವೆರಡನ್ನೂ ಸಹ ಇಲ್ಲಿ ಕೊಡಬೇಕು ಅಂತ ಹೇಳ್ಕೊಂಡು ಮಾಡಿದ್ದೀವಿ. ಮಕ್ಕಳೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾರೆ. ಅವ್ರು ಓದೋ ಜೊತೆಗೆ ನಮ್ಮ ಮಕ್ಳು ಇವತ್ತು ಓದಿ ಇವತ್ತು ಹೆಚ್ಚು ಕಡಿಮೆ ಮಕ್ಕಳು ನಮ್ದು I A S coaching ತಗೊಂತಿದ್ದಾರೆ, ಇಂಜಿನಿಯರ್ ಓದ್ತಾ ಇದ್ದಾರೆ. ಎಲ್ಲಾ ತರ ಸಪೋರ್ಟ್ ಕೊಟ್ಬಿಟ್ಟು ಮಕ್ಕಳನ್ನ ಎಜುಕೇಶನ್ ಪ್ರೊವೈಡ್ ಮಾಡ್ತಾ ಇದೀವಿ. ಇಲ್ಲಿ ಮೇಜರ್ ಆಗಿ ಆರ್ಫನ್ ಚಿಲ್ಡ್ರನ್ಗೆ, ನೆಗ್ಲೆಕ್ಟೆಡ್ ಚಿಲ್ಡ್ರನ್ಗೆ, ಸಿಂಗಲ್ ಪೇರೆಂಟ್ಸ್ ಮಕ್ಕಳಿಗೆ, ಹೆಲ್ತ್ ಇಶ್ಯೂಸ್ ಇರೋ ಮಕ್ಕಳಿಗೆ ಕರ್ಕೊಂಡ್ಬಂದು ಎಜುಕೇಶನ್ ಕೊಡೋ ಪ್ರಯತ್ನ ಮಾಡ್ತಾ ಇದೀವಿ. ಈ ಸರಿ ನಮ್ಮಲ್ಲಿ ಒಂದು ಈ ಸರಿ ಒಂದು ಹೆಚ್ಚು ಕಡಿಮೆ ಒಂದು ಐದು ಸೀಟಿಗೆ ಅವಕಾಶ ಇದೆ. ಆಲ್ರೆಡಿ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಜನ ಎನ್ಕ್ವೈರೀಸ್ ಮಾಡಿದ್ದಾರೆ. ಅದು ಜೆನ್ಯೂನ್ ಆಗಿ ಅವ್ರ ಅವಶ್ಯಕತೆ ಇದೆ ಅಂತ ನೋಡ್ಬಿಟ್ಟಾದ್ಮೇಲೆ ನಾವು ಸೀಟ್ ಕೊಡೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಒಂದು ಮಗು ಇಲ್ಲಿ ಬಂದು ಸೇರಾದ್ಮೇಲೆ ಅವ್ನು ಎಲ್ಲರಿಗೂ ಗೊತ್ತಿರೋ ಎಲ್ಲರಿಗೂ ಫ್ರೀ ಎಜುಕೇಶನ್ ಇರುತ್ತೆ. ಪ್ರತಿಯೊಂದು ಶೆಲ್ಟರ್ ಕೊಡ್ತೀವಿ, ಫುಡ್, ಅಕಾಮಿಡೇಷನ್ ಮೂರೂ ಸಹ ಎಲ್ಲ ರೀತಿ ಪ್ರೊವೈಡ್ ಮಾಡ್ಕೊಂಡು ಕೊಡೋಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮ್ಮ ತಾಯಿ ಮನೆ ವಿಶೇಷ ಏನಂತಂದ್ರೆ ನಮ್ಮಲ್ಲಿ ಮಕ್ಕಳಿಗೆ ಎಲ್ಲಾ ತರ ಫ್ರೀಡಮ್ ಇದೆ. ಒಂದು ಲೈಬ್ರರಿ ಇರ್ಬೋದು, ಕಂಪ್ಯೂಟರ್ ಲ್ಯಾಬ್ಸ್ ಇರ್ಬೋದು, ಪ್ರತಿಯೊಂದು ಎಲ್ಲಾ ತರದ ಎನ್ವೈರನ್ಮೆಂಟ್ ವ್ಯವಸ್ಥೆ. ನಮ್ಮ ಉದ್ದೇಶ ಇಷ್ಟೇ, ಬೇರೆಯವ್ರ ಟೈಪ್ ಆಶ್ರಮ ಕಲ್ಪನೆ ಇದೆ ಅಂದ್ರೆ ಅದೇನಾಗ್ತಂದ್ರೆ ಹಿಂಗೆ ಇರಬೇಕು, ಈ ತರ ಪ್ರೊಸೀಜರ್ ಇರಬೇಕು, ಆ ತರ ಇರಬಾರ್ದು. ಈ ಮಕ್ಕಳಿಗೆ ಅದೇನು ಕೊರತೆ ಇರಬಾರ್ದು, ಕೊರತೆ ಅನ್ನೋ ಕಾನ್ಸೆಪ್ಟೇ ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರಯೋಗ ಮಾಡ್ತಾ ಇದೀವಿ. ಮಕ್ಕಳಿಗೆ ಎಜುಕೇಶನ್ ಅವ್ರಿಗೆ ಸಪೋರ್ಟ್ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಆ ಮಕ್ಕಳು ಹಾಗೆ ನಮ್ಗೆ ಎಲ್ಲ ರೀತಿ ಸಪೋರ್ಟ್ ಮಾಡ್ತಾರೆ. ಅವ್ರ ಮೇಲೆ ಹೊಸ ಹೊಸ ಪ್ರಯೋಗಗಳು ಮಾಡ್ತಾರೆ ಎಜುಕೇಶನ್ ರಿಲೇಟೆಡ್ ಆಗಿ. ಇದನ್ನೆಲ್ಲ ನೋಡಿ ನಮಗೆ ಡಬ್ಲ್ಯೂ ಎಚ್ ಅದ್ರ ಜೊತೆಗೆ ಯುನಿಸೆಫ್ ಎರಡು ಟೈಪ್ ಮಾಡ್ಬಿಟ್ಟು ಒಂದು ರಿಸರ್ಚ್ ಸೆಂಟರ್ ಆಗಿ ಮಾಡಿದೆ. ಇನ್ನು ಹೊಸ ರಿಸರ್ಚ್ ಮಾಡ್ಬೇಕು ಅಂತಂದ್ರೆ ಇವ್ರ ಜೊತೆ ಮಾಡ್ಬಿಟ್ಟು ಬೇರೆ ಕಡೆ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದೆ. ಯಾಕಂದ್ರೆ ಶಿವಮೊಗ್ಗದ ಒಟ್ಟು ಆರು ಡಿಸ್ಟ್ರಿಕ್ಟ್ ಇಂದ ಒಂದೊಂದು ಸಂಸ್ಥೆ ತಗೊಂಡಿದೆ. ಅದ್ರಲ್ಲಿ ಯುನಿಸೆಫ್ ಸಹ ಬಂದ್ಬಿಟ್ಟು ಇಲ್ಲಿ ರಿಸರ್ಚ್ ಮಾಡಿ ಪ್ಲಾನ್ ಮಾಡ್ತಾ ಇದೆ. ಎಷ್ಟೊಂದು ಈ ಮಟ್ಟಕ್ಕೆ ಬೆಳೆಯುತ್ತೆ ನಾವು ಒಂದು ಆಲೋಚನೆ ಮಾಡಿಲ್ಲ. ನಮ್ಮ ಉದ್ದೇಶ ಅಷ್ಟೇ, ಈ ಒಂದಿಷ್ಟು ಜನ ಮಕ್ಕಳಿಗೆ ಒಂದಿಷ್ಟು ಅಳಿಲು ಸೇವೆ ಮಾಡುವಂತ ಪ್ರಯತ್ನ ಮಾಡ್ಕೊತೀವಿ. ಇವತ್ತೆಲ್ಲ ತಾಯಿ ಮನೆ ಸಂಸ್ಥೆ ಕಟ್ಟಿದೀವಿ ಅಂದ್ರೆ ನಂಗೆ ಶಿವಮೊಗ್ಗ ಶಿವಮೊಗ್ಗದಲ್ಲಿರೋ ಜನರೇ ಸಪೋರ್ಟ್ ಇಂದ ಇವತ್ತು ಇದು ಮಾಡ್ತಿರೋದು, ಬೇರೆ ಏನಿಂದ ಮಾಡಿದ್ದಲ್ಲ. ಈ ವರ್ಷ ಅಷ್ಟೇ, ಇದೊಂದು ಟ್ರೈನಿಂಗ್ ಹಾಲ್ ಮಾಡಬೇಕು, ಈ ಮಕ್ಕಳ ಜೊತೆ ಟ್ರೈನಿಂಗ್ ಜೊತೆ ಹೊರಗಡೆ ಮಕ್ಕಳು ಟ್ರೈನಿಂಗ್ ಕೊಡ್ಬೇಕಂತ ಈ ಟ್ರೈನಿಂಗ್ ಹಾಲ್ ಪ್ಲಾನ್ ಮಾಡ್ತೀವಿ ಮೇಜರ್ ಆಗಿ. ಈ ತರ ಒಳ್ಳೊಳ್ಳೆ ಕೆಲಸ ಮಾಡೋಕ್ಕೆ ನಮ್ಗೆ ಹಲವಾರು ಸಂಘ ಸಂಸ್ಥೆಗಳ ಸಹಕಾರ.
ನಿಮ್ಮ ತಮ್ಮಂದ್ರು ಏನು ಸಣ್ಣ ಸಣ್ಣವ್ರು ಇರ್ತಾರಲ್ಲ, ಅವರು ಸಹ ಮುಂದೆ ಯಾವುದೋ ಮನೇಲಿ ಇರ್ತಾರೆ ಅವರು ಅವರು ಸಹ ಇಲ್ಲಿ ನೀವು ಚೆನ್ನಾಗಿ ಓದಿದ್ರೆ ಬೇರೆಯವರೆಲ್ಲ ಸಹಕಾರ ನೀಡ್ತಾರೆ. ಅವಾಗ ನಿಮಗೂ ಒಳ್ಳೇದಾಗತ್ತೆ. ನಿಮ್ಮ ಹಾಗೆ ಇರುವಂತ ನಿಮ್ಮ ತಮ್ಮ ತಂಗಿಯರು ಅವರಿಗೂ ಸಹ ಒಳ್ಳೇದಾಗತ್ತೆ. ಹಂಗಾಗಿ ನೀವು ಚೆನ್ನಾಗಿ.
ಸುದರ್ಶನ್ ಅವರಿಗೂ ಸೀನಿಯರ್ ಚೇಂಬರ್ ವತಿಯಿಂದ ವಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ.
ಇಂಟರ್ನ್ಯಾಷನಲ್ ವೈಸ್ ಪ್ರೆಸಿಡೆಂಟ್ ಆದಂತಹ ಪುಷ್ಪ ಮೇಡಮ್ ಅವ್ರಿಗೂ ವಂದನಾರ್ಪಣೆ ಸಲ್ಲಿಸ್ತೇನೆ. ಹಾಗೂ ನಮ್ಮ ಎಸ್ ಐಗೆ ಕೊಡುಗೆ ನೀಡಿದಂತಹ ಸ್ಮಿತಾ ಅವರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಶಿವಮೊಗ್ಗ ಆ, ಭಾವನದ ಅಧ್ಯಕ್ಷರಾದಂತಹ ಆ, ಶ್ರೀಮತಿ
ಹೌದು ಹೌದು.
ಶಶಿಕಲಾ.
ಶಶಿ ಶಶಿಕಲಾ ಅವರಿಗೂ ವಂದನೆಗಳು ಸಲ್ಲಿಸ್ತೇನೆ. ಹಾಗೆ ನಮ್ಮ ಶಿವಮೊಗ್ಗ ಭರವಸೆಯ ಸದಸ್ಯರಾದಂತಹ ದಿನಕರ್ ಅವರಿಗೂ ವಂದನೆಗಳನ್ನು ತಿಳಿಸಿ, ಈ ಸಭೆಯಲ್ಲಿ ಕ- ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣಭೂತರಾದಂತಹ ಮಕ್ಕಳಿಗೂ ಈ ಕಾರ್ಯಕ್ರಮದಿಂದ ಎಲ್ಲರಿಗೂ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮ ಮುಗಿತಾ ಇದ್ದೀವಿ.